பர மற்றும்ரோ விச்சார சுி சூ சர் தீர்மான கர்நாடக சர்வ गौरवितवृत्त न्यायमूर्ति ए नगमोहन एक सदस्य विचारणा आयोग राज्यद्यत पशिष्ट जति सामिकणिक समीक्षा स्वागत राय योजना ಪರಿಪೂರ್ಣತೆ ಮತ್ತು ಪರಿಪಕ್ವತೆಯಿಂದ ಕೂಡಿರಬೇಕು ಅಂತಂದರೆ ಒಂದಿಷ್ಟು ಪರಿಪೂರ್ಣ ಅಂಕಿ ಅಂಶಗಳ ದತ್ತಾಂಶಗಳ ಅವಶ್ಯಕತೆ ಇರುತ್ತೆ ಯಾರಿಗೆ ಯಾವ ರೀತಿಯಲ್ಲಿರುವಂತಹ ಯೋಜನೆಗಳನ್ನು ರೂಪಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಕಲ್ಪಿತ ಸಮಸಮ ನಿರ್ಮಾಣ ಮಾಡೋಕ್ಕೆ ಯೋಜನೆಗಳನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅಂತಹುದು ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಡಾಕ್ಟರ್ ನಾಗಮೋಹನ್ ಅವರ ಆಯೋಗದ ಮೂಲಕ ಪರಿಶಿಷ್ಟ ಜಾತಿಯ ಸಮೀಕ್ಷೆ ಮಾಡೋಕ್ಕೆ ಹೊರಟಿದೆ ಈಗಾಗಲೇ ನಾಗಮೋಹನ್ ದಾಸ್ ಅವರ ಒಂದು ಕೈ ಮಾಡಿದ್ದಾರೆ ಆ ಕೈ ಪ್ರಕಾರ ಭೂಮಿ ಸಮುದಾಯ ಒಂದಿಷ್ಟು ಜಾಗೃತಿಯನ್ನು ಮೂಡಿಸಿಕೊಳ್ಳೋದು ಅನಿವಾರ್ಯತೆ ಮತ್ತು ಅವಶ್ಯಕತೆ ಇದೆ ಈಗಾಗಲೇ ಸರ್ಕಾರ ಕೈಪಿಡಿಯನ್ನು ಬಿಡುಗಡೆ ಮಾಡಿದ್ದು ಸಾಕಷ್ಟು ಕ್ರಮ ಕೈಗೆ ದೊರಕಿದೆ ಹಾಗೂ ಕೈಪಿಡಿಯನ್ನು ಸಾಕ್ಷೇದಾರರು ಬರುವ ಪೂರ್ವದಲ್ಲಿ ಅಧ್ಯಯನ ಮಾಡಿಕೊಳ್ಳಿ ಅಂತೇಳಿ ನಾನು ಸಮಸ್ತ ಸಮುದಾಯಕ್ಕೆ ಮನವಿಯನ್ನು ಮಾಡುತ್ತೇನೆ ಕಾರಣ ಮೊದಲನೆಯ ಕಾಲದಲ್ಲಿ ಯಾರು ಇವರು ಪರಿಶಿಷ್ಟ ಜಾತಿ ಕಣವನ್ನು ಹುಡುಕ್ತಾರೆ ಅಂತ ವಿಚಾರ ಮಾಡುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆರು ಕೋಟಿ ಎಂಬತ್ತು ಲಕ್ಷ ಜನಸಂಖ್ಯೆ ಇದೆ ಅನ್ನೋ ಪ್ರಾಪ್ತು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕಿಗೆ ಸಿಕ್ಕಂತಹ ಮಾಹಿತಿ ಈ ಆರು ಕೋಟಿ ಎಂಬತ್ತು ಲಕ್ಷ ಜನಗಳನ್ನು ಕೂಡ ಇವತ್ತು ಸಮಸ್ಯೆಗೆ ಒಳಪಡಿಸುವಂತಹ ಕಾರ್ಯವನ್ನು ಸರ್ಕಾರ ಮುಂದಾಗಿದೆ ಯಾವುದ್ರ ಮುಖಾಂತರ ಅಂತಂದರೆ ಚುನಾವಣೆ ಗುರುತಿನ ಚೀಟಿಯನ್ನು ಪಡೆದು ನಗರಸಭೆ ಪಟ್ಟಣ ಪಂಚಾಯಿತಿ ಪುರಸಭೆ ಮಹಾನಗರ ಪಾಲಿಕೆ ಹಾಗೂ ಗ್ರಾಮ ಪಂಚಾಯಿತಿಗಳ ಮೂಲಕವಾಗಿ ಮತದಾರರ ಗುರುಚಿ ಗುರುತಿನ ಚೀಟಿಯನ್ನು ಪಡೆದು ಪ್ರತಿ ಮನೆಯೂ ಕೂಡ ಭೇಟಿ ಪ್ರತಿ ಮನೆಯಲ್ಲಿ ಪರಿಶಿಷ್ಟ ಜಾತಿಯ ಮನೆ ಹೌದು ಅಲ್ಲ ಎನ್ನುವಂಥದ್ದನ್ನು ಖಾತ್ರಿಪಡಿಸ್ಕೊಂಡು ಗಣತಿ ಪ್ರಾರಂಭ ಆಗುತ್ತೆ ಈ ಹಿನ್ನೆಲೆಯಲ್ಲಿ ಗ್ರಾಮದ ಗೋವಿ ಸಮುದಾಯದ ಮುಖಂಡರು ಈ ಸಮುದಾಯ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಸಮುದಾಯವಾಗಿದ್ದು ಜೀವನವನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರ ದೂರದ ಬೆಂಗಳೂರು ಮುಂಬೈ ಹೈದರಾಬಾದ್ ಗೋವಾ ಹಾಗೂ ಕಾಫಿ ಎಸ್ಟೇಟ್ಗಳಿಗೆ ವಲಸೆ ಹೋಗುವಂಥ ಜನ ಇದ್ದಾರೆ ಅವರೆಲ್ಲ ಗಣತಿದಾರರು ಬರುವ ಸಂದರ್ಭದಲ್ಲಿ ಸೂಕ್ತ ಸಂದರ್ಭಕ್ಕೆ ಮಾಹಿತಿಯನ್ನು ಕೊಟ್ಟು ಅವರು ಚುನಾವಣೆಯಲ್ಲಿ ಬಂದು ಮತದಾನ ಮಾಡಿ ಹೋಗ್ತಾರೋ ಹಾಗೆ ಬಂದು ಮಾಹಿತಿನ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ಅವ್ರಲ್ಲಿ ಮನವಿ ಮಾಡಿಕೊಳ್ಬೇಕು ಕಾರಣ ಭವಿಷ್ಯ ಗವ್ಯವಾಗಿರಲು ಇವತ್ತು ನಾವು ಗಣಿತಿಯಲ್ಲಿ ಪಾಲ್ಗೊಳ್ಳಲು ಅನಿವಾರ್ಯತೆ ಹಾಗೂ ಅವಶ್ಯಕತೆ ಆಗುತ್ತೆ ಭವಿಷ್ಯ ಭವ್ಯವಾಗಿರಬೇಕು ಅಂತಂದರೆ ಪರಿಶಿಷ್ಟ ಜಾತಿಯ ಸಮುದಾಯಗಳು ಗಣತಿಯಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು ಇಂಥ ನಾಲ್ಕು ದಾಸರ ಸಮೀಕ್ಷೆ ಕೈಗಿಡಿಯಲ್ಲಿ ಜಾತಿ ಕಾಲ ಬರುತ್ತೆ ಜಾತಿಯ ಕಾಲದಲ್ಲಿ ನೂರ ಜಾತಿಗಳನ್ನು ಗುರುತಿಸಿದರೆ ಆ ಜಾತಿಗಳ ಪೈಕಿ ಕಾಲಂ ನಂಬರ್ ಹದಿನಾರರಲ್ಲಿ ಅಥವಾ ಹದಿನೈದರಲ್ಲಿ ಬಹುಶಃ ರೋಮನ್ ಎರಡು ರೋಮನ್ ಸಂಖ್ಯೆ ಜಾತಿಯ ಕಾಲ ಬರುತ್ತೆ ಅದರಲ್ಲಿ ಇಪ್ಪತ್ತು ಮೂರು ಅಂತೇಳಿ ಗುರುತಿಸಿದರೆ ಇಪ್ಪತ್ತ್ಮೂರು ಒಂದು ಭೂಮಿ ಇಪ್ಪತ್ತ್ಮೂರು ಎರಡು ಇಪ್ಪತ್ತ್ಮೂರು ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ನಾಲ್ಕು ಇಪ್ಪತ್ನಾಲ್ಕು ಮೂರು ಐದು ಇಪ್ಪತ್ತ್ಮೂರು ಆರು ಇಪ್ಪತ್ತ್ಮೂರು ಏಳು ಈ ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು ಒಂದರಿಂದ ಏಳು ಏನು ಪ್ರಾರಂಭ ಆಗುತ್ತೆ ಇದು ಗೋವಿ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಪರ್ಯಾಯ ಶಬ್ದಗಳು ಸಿನಾಕ್ಸ್ ಎರಡಾಗಿರೋದ ಗೋವಿ ಓಳ್ ವಡ್ಡೆ ಒಡ್ಡರ ವಡ್ಡರ ಕೈ ನೀ ಪ್ರಾರಂಭ ಆಗುವಂತಹ ಓವಿಂದ ಪ್ರಾರಂಭ ಆಗುವಂತಹ ದಬ್ಡಿಯಿಂದ ಪ್ರಾರಂಭ ಆಗುವಂತಹ ಶಬ್ದಗಳಿದಾವೆ ಯಾವೂ ಕೂಡ ಇರೋದಿಲ್ಲ ಇವೆಲ್ಲವೂ ಕೂಡ ಆಂಗ್ಲ ಭಾಷೆಯಲ್ಲಿ ಗುರುತಿಸಿದರೆ ಆ ಕಾರಣದಿಂದ ನೀವು ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು ನೆನ್ಪಿಡ್ಕೊಂಡು ಅದಕ್ಕೆ ಸಂಬಂಧಿಸಿದ ಜಾತಿಯನ್ನು ಗುರುತಿಸಬೇಕಾಗುತ್ತೆ ಕೆಲವೊಂದು ಕಡೆ ಟ್ರಯಲ್ ಕೇಳಿಬಿಡಿ ಅಂತ ಹತ್ರ ಸಮೀಕ್ಷೆ ಹಿಡಿತಾ ಇದೆ ಕೆಲವೊಂದು ಕಡೆ ಜಾತಿ ಆದ ಮೇಲೆ ಕೆಲವೊಂದು ಉಪಜಾತಿ ಓಪನ್ ಆಗ್ತಾ ಇದೆ ಕೆಲವೊಂದು ಓಪನ್ ಆಗ್ತಾ ಇಲ್ಲ ಅಂತೇಳಿ ಜಾತಿಯಲ್ಲಿ ನಂಬಿಸಿದ್ರು ದಾಖಲಾಗುತ್ತೆ ಉಪಜಾತಿಯಲ್ಲಿ ನಾವು ದಾಖಲಾಗುತ್ತೆ ಉಪಜಾತಿ ಕಾಲ ಏನಾದರೂ ಓಪನ್ ಆದ ಸಂದರ್ಭದಲ್ಲಿ ಅಲ್ಲಿ ಇಪ್ಪತ್ತ್ಮೂರು ವಡ್ಡನ್ನ ಕನ್ನಡದ ಮತ್ತೆ ಭಾಷೆಯನ್ನು ನಾವು ಗುರುತಿಸಿದಲ್ಲಿ ಒಂದು ಪ್ರಬುದ್ಧ ಮತ್ತು ಪರಿಣಾಮಕರಾದಂತಹ ಒಂದು ಗಣತಿಗೆ ನಾವು ಪಾಲ್ಗೊಳ್ಳೋಕ್ಕೆ ಸಾಧ್ಯವಾಗುತ್ತೆ ತದನಂತರದಲ್ಲಿ ಬಹಳ ಮುಖ್ಯವಾಗಿ ಇತಿಹಾಸವನ್ನು ಗಮನಿಸ್ತಾ ಹೋದರೆ ಆದಿ ಮಾನವನೆಂದು ಹಿಡಿದು ಇವತ್ತಿನ ಆಧುನಿಕ ಮಾನವನಿಗೆ ನಗರೀಕರಣ ನಗರೋತ್ಥಾನ ಹಾಗೆ ನಾಗರಿಕತೆಯ ಭಾಗವಾಗಿ ಕೊಡುಗೆ ನೀಡತಕ್ಕಂಥವರು ಗೋವಿ ಸಮುದಾಯ ಅದು ದ್ರವ್ಯಗಳಿಂದ ಪ್ರಾರಂಭ ಆಗಿ ನಿವಾಸ ನಿಲಯ ವಿದ್ಯಾಲಯ ಗ್ರಂಥಾಲಯ ದೇವಾಲಯ ಈ ರೀತಿಗಂಥ ನಾನಾ ವಿಧವಾದ ಆಲಯಗಳನ್ನು ಅರ್ಥ ಮನೆ ಮಠ ಮಂದಿರ ಮಸೀದಿ ಚರ್ಚ್ಗಳು ಗುರುಮನೆ ಅಡಮನೆಗಳನ್ನು ಕಟ್ಟತಂಥ ಸಮುದಾಯಗಳು ಕುಲಕರಿಸಬೋ ಅಂತೇಳಿ ಗತಕಾಲದ ಇತಿಹಾಸ ಇದೆ ಈ ಸಮೀಕ್ಷೆಯ ವಿಚಾರದಲ್ಲಿ ಕುಲಭಸುವನ್ನು ಕಾಲಂ ನಂಬರ್ ಹದಿನೈದು ಪ್ರಕಾರ ಅರವತ್ತ್ಮೂರಲ್ಲಿ ಕಲ್ಲು ಕುಟಿಕರು ಅರ್ಥಾತ್ ಕಲ್ಲು ಕೆತ್ತುವರು ಯಾರು ಕಲ್ಲನ್ನು ನಂಬಿ ಬರುತ್ತಾ ಇದ್ದರೆ ಬಟ್ಟೆಗಳನ್ನು ನಂಬಿ ಬರುತ್ತಾ ಇದ್ದರೆ ಬಟ್ಟೆಗಳನ್ನು ಮಾರಾಟವನ್ನು ಮಾಡಿ ಬರುತ್ತಾ ಇದ್ದರೆ ಕಲ್ಲನ್ನೇ ನಂಬಿಕೊಂಡರು ಕಲ್ಲು ಕುಟಿಕರು ಕಲ್ಲು ಕೆತ್ತರು ಕ್ರಮ ಸಂಖ್ಯೆ ಅರವತ್ತ್ಮೂರು ದಾಖಲಿಸಬೇಕಾಗುತ್ತೆ ತದನಂತರ ದಿನನಿತ್ಯದ ಬಳಕೆಗೆ ಅಡಿಗೆ ಮನೆಯ ಕಲ್ಲುಗಳನ್ನು ಕೊಡುವಂಥ ಬೀಸೋ ಕಲ್ಲು ಇತರೆ ಕಲ್ಲೆ ಇಪ್ಪತ್ತೊಂಬತ್ತು ಬೀಸುವ ಕಲ್ಲು ತಯಾರಿಕರು ಹಾಗೂ ದುರಸ್ತಿ ಮಾಡುವಂತೇಳಿ ಗುರುತಿಸಿದರೆ ಹಾಗೆ ಈ ಸಮುದಾಯದಲ್ಲಿ ಒಂದು ಅದ್ಭುತವಾಗಿರುವಂತಹ ಶಿಲ್ಪಗಳಿದ್ದಾರೆ ನೂರಾರು ಸಾವಿರಾರು ದೇವಾಲಯಗಳನ್ನು ನಾಡಿಗೆ ಜಗತ್ತಿಗೆ ಕೊಡುಗೆ ಕೊಡೆಯಲ್ಪಟ್ಟರು ಇನ್ನೂ ಮಳವಳಿ ಇದೆ ಅಂತಹ ಶಿಲ್ಪಿಯ ಕೆಲಸವನ್ನು ಮುಂದಿಸಿಕೊಡಕ್ಕಂತಹ ಸಿಮೆಂಟಿನ ಶಿಲ್ಪಿಗಳಾಗಿರ್ಬೋದು ಕಲ್ಲಿನ ಶಿಲ್ಪಿಗಳಾಗಿರ್ಬೋದು ಅವರು ಕ್ರಮ ಸಂಖ್ಯೆ ನಿರೂಪತ್ತನ್ನು ದಾಖಲಿಸಿಕೊಳ್ಬೇಕಾಗುತ್ತೆ ಹಾಗೆ ತುಲಕರು ಯಾರು ಮುಂದುವರಿಸಿಕೊಂಡು ಹೋಗ್ತಿದೆ ಅನ್ನೋ ಹೌದು ಅಥವಾ ಬದಲಾಯಿಸಿಕೊಂಡು ಅಂಗಾನಂದನ್ನು ಕೂಡ ಸೂಕ್ತವಾಗಿ ದಾಖಲಿಸುವುದು ಈ ಸಮುದಾಯಕ್ಕೆ ಅವಶ್ಯಕತೆ ಇರುವಂತಹದು ಇವತ್ತಿನ ದಿನ ಮಟ್ಟಿಗೆ ಅಸಂಘಟಿತ ಕ್ಷೇತ್ರ ದಿನಗೂಲಿ ಕೆಲಸಗಾರ ಅಂದರೆ ಹೌದು ಇವತ್ತು ಈ ಸಮುದಾಯ ಮುಂದುವರಿಸಿಕೊಳ್ಳುವಂತಹ ಕಟ್ಟಡ ನಿರ್ಮಾಣ ಕೆಲಸಗಾರರು ಯಥೇಚ್ಛವಾಗಿ ಇನ್ನೂ ಇರೋದ್ರಿಂದ ಗುತ್ತಿಗೆದಾರರು ಕಾಂಟ್ರಾಕ್ಟಾರರುವುದರಿಂದ ಅವರೆಲ್ಲರೂ ಕೂಡ ಕಟ್ಟಡ ನಿರ್ಮಾಣ ಕೆಲಸವನ್ನು ಮುಂದೆಸ್ಕೊಂಡು ಇವತ್ತು ದಿನಗೂಲಿ ಕೆಲಸದಲ್ಲಿ ಮುಂದೆಸ್ಕೊಳ್ತಿದೆ ಅನ್ನುವಂಥದ್ದನ್ನು ಗುರುತಿಸಬೇಕಾಗುತ್ತೆ ಇದರ ಜೊತೆಗೆ ಕಾಲಂ ನಂಬರ್ ನಲವತ್ತೊಂದರಲ್ಲಿ ನಿಮ್ಮ ಕುಟುಂಬವು ಯಾವುದಾದ್ರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಅನ್ನುವಂಥ ವಿಚಾರವನ್ನು ಪ್ರಸ್ತುತ ಪಡಿಸಿದಾಗ ಖಂಡಿತವಾಗಲೂ ನೀವು ಅದನ್ನು ಒಪ್ಕೊಳ್ಬೇಕಾಗುತ್ತೆ ಯಾಕಂತಂದರೆ ಇನ್ನೂ ಬಹಳಷ್ಟು ಕಡೆ ಜಾತಿ ಹೆಸರನ್ನು ಧೈರ್ಯವಾಗಿ ಗರ್ಭದಿಂದ ಹೇಳ್ಕೊಳೋಕ್ಕೆ ಹಿಂಜರಿಕೆ ಇದೆ ಜಾತಿಯಷ್ಟು ಹೆಣ್ಣುಗಳಿದ್ದಾಗ ಅದು ಕೇಳಿವಿನ ಭಾವನೆ ನಮ್ದಾಗಿದೆ ಅರ್ಥ ಅದಕ್ಕೆ ಮಾನಸಿಕ ಅಸ್ಪೃಶ್ಯತೆ ಅಂತಂದರೆ ಅದನ್ನು ಬಿಂದು ಜೀರೋ ಇದೇ ಇದರಿಂದ ನಮೂದನೆ ಮಾಡಿ ಮಾನಸಿಕ ಅಸ್ಪೃಶ್ಯತೆ ಹಾಗೂ ನಿಂದನೆಯ ಪದವಾಗಿ ಕೈಗಳ ಪದವಾಗಿ ನಮ್ಮನ್ನು ಗುರುತಿಸ್ತಾರೆ ಅನ್ನುವಂಥದ್ದನ್ನು ತೋರಿಸ್ಬೇಕಾಗತ್ತೆ ಇಂತಹ ವಿಚಾರಗಳು ಅನೇಕರನ್ನ ಆ ಪುಸ್ತಕವನ್ನು ಕೈಪಡಿನ ಅಧ್ಯಯನ ಮಾಡಿಕೊಂಡು ಮಾಹಿತಿಯನ್ನು ಕೊಡೋದ ಮೂಲಕವಾಗಿ ನಾಗಮೋಲ್ನಾಥ್ ಆಯೋಗದ ಒಂದು ವಿಚಾರಣಾ ಆಯೋಗಕ್ಕೆ ಅದು ಸರ್ಕಾರಕ್ಕೆ ನಮ್ಮದೊಂದು ಆಗ್ರಹ ನೀವು ಸರ್ಕಾರದ ಆಳೆಗಳು ಅಂತಕ್ಕಂದರೆ ಕೇವಲ ಅದೊಂದು ಕಾಗದದ ಪತ್ರಗಳಲ್ಲ ಸರ್ಕಾರದ ಪುಟಗಳು ಅದು ಇತಿಹಾಸದ ಪುಟಗಳು ಅಂತೇಳಿ ನಾವು ಮೈಸೂರು ಮಹಾಸಂಸ್ಥಾನದ ಏನು ಸಮೀಕ್ಷೆ ಆಗಿತ್ತು ಕುಲಶಾಸ್ತ್ರ ಅಧ್ಯಯನ ಆಗಿತ್ತು